ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂಬ ಪ್ರಮೇಯವನ್ನು GeoGebra ಟೂಲನ್ನು ಬಳಸಿ ಹೇಗೆ ನಿರೂಪಿಸಬಹುದು ಎಂಬುದನ್ನು ನೋಡೋಣ. ಈ ಚಟುವಟಿಕೆಗೆ ಬಳಸಲಾಗಿರುವ ಪರಿಕರಗಳು ಅಥವಾ ಟೂಲ್ಗಳ ಪಟ್ಟಿ ಹೀಗಿದೆ. ಮೊದಲನೇದಾಗಿ ಸ್ಪರ್ಶಕ ಅಥವಾ ಟ್ಯಾಂಜೆಂಟ್ ಅಂದರೆ ಏನು ಅಂತ ನೋಡೋಣ. ಮೊದಲನೇ ಚಿತ್ರದಲ್ಲಿ ನೀವು ನೋಡ್ಬೋದು, ಇಲ್ಲೊಂದು ವೃತ್ತ ಇದೆ, ಹಾಗೆ ರೇಖೆ ಇದೆ. ಇವೆರಡಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಹಾಗೆ ಇಲ್ಲಿ ವೃತ್ತದ ಮೂಲಕ ರೇಖೆ ಹಾದು ಹೋಗಿದೆ, ಅಂದರೆ ಛೇದಿಸಿದೆ ಎರಡು ಬಿಂದುಗಳಲ್ಲಿ. ಇದನ್ನು ನಾವು ಛೇದಕ ರೇಖೆ ಅಂತ ಹೇಳ್ತೀವಿ. ಇಲ್ಲಿ ವೃತ್ತದ ಒಂದೇ ಒಂದು ಬಿಂದುವಿನಲ್ಲಿ ರೇಖೆಯು ಸ್ಪರ್ಶಿಸಿದೆ, ಛೇದಿಸಿಲ್ಲ. ಇದನ್ನೇ ನಾವು ಸ್ಪರ್ಶಕ ಅಥವಾ ಟ್ಯಾಂಜೆಂಟ್ ಅಂತ ಹೇಳ್ತೀವಿ. ಈ ಸ್ಪರ್ಶಕದ ಗುಣ ಏನು ಅಂದರೆ, ಸ್ಪರ್ಶಕವು ವೃತ್ತದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ. ಅಂದರೆ ಸ್ಪರ್ಶ ಬಿಂದುವಿನಲ್ಲಿ 90 ಡಿಗ್ರಿ ಕೋನ ಉಂಟಾಗಿದೆ. ವೃತ್ತದ ಹೊರಗಡೆ ಒಂದು ಬಾಹ್ಯ ಬಿಂದುವನ್ನು ಗುರುತಿಸ್ಕೊಂಡಿದ್ದೀವಿ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಎರಡು ಅಂಶಗಳನ್ನು ಅವಲಂಬಿಸಿದೆ. ಒಂದು ವೃತ್ತದ ತ್ರಿಜ್ಯ ಹಾಗೂ ವೃತ್ತದ ಕೇಂದ್ರ ಬಿಂದುವಿನಿಂದ ಬಾಹ್ಯ ಬಿಂದುವಿಗಿರುವ ದೂರ. ಈ ಎರಡು ಅಂಶಗಳನ್ನು ಇಟ್ಕೊಂಡು ನಾವು ಈ ಪ್ರಮೇಯನ ನಿರೂಪಿಸೋಣ. ಈಗ ನಾವು ಒಂದು ವೃತ್ತವನ್ನು ರಚಿಸೋಣ. ವೃತ್ತವನ್ನು ರಚಿಸೋದಕ್ಕೂ ಮುಂಚೆ ತ್ರಿಜ್ಯದ ಅಳತೆಯನ್ನು ಹೆಚ್ಚು ಕಮ್ಮಿ ಮಾಡೋದಕ್ಕೋಸ್ಕರ ಒಂದು ಸ್ಲೈಡರ್ನ ತೊಗೊಳ್ತಾ ಇದ್ದೀನಿ. ಇದರ ಹೆಸರನ್ನು R ಅಂತ ಕೊಡ್ತೀನಿ. ಮಿನಿಮಮ್ 1 ಆಗಿರಲಿ, ಮ್ಯಾಕ್ಸಿಮಮ್ 5 ಆಗಿರಲಿ, ಕನಿಷ್ಠ 1, ಗರಿಷ್ಠ 5. ಇನ್ಕ್ರಿಮೆಂಟ್ 1 ಕೊಡ್ತೀನಿ. ಈಗ ಅಪ್ಲೈ ಕೊಡೋಣ. ತ್ರಿಜ್ಯದ ಸ್ಲೈಡರ್ ಸಿದ್ಧ ಆಯಿತು. ಈಗ ಸರ್ಕಲ್ ಟೂಲ್ನಲ್ಲಿ ನಾನು circle with centre and radius ಟೂಲ್ನ ತಗೊಂಡು ಕೇಂದ್ರ ಬಿಂದುವನ್ನು ಎ ಆಗಿ ತೊಗೊಳ್ತಾ ಇದ್ದೀನಿ. ರೇಡಿಯಸ್ ಏನು ಕೊಡಬೇಕು, ತ್ರಿಜ್ಯ ಏನು ಕೊಡಬೇಕು ಅಂದರೆ ಈ ರೀತಿಯಾಗಿ ಸಂಖ್ಯೆ ಕೊಡಬಾರ್ದು, ಯಾಕಂದರೆ ನಾನು ಆಲ್ರೆಡಿ ಸ್ಲೈಡರ್ನ ಸಿದ್ಧಪಡಿಸ್ಕೊಂಡಿರೋದ್ರಿಂದ R ಅಂತ ಕೊಡ್ತೀನಿ ವ್ಯಾಲ್ಯೂನ. ಓಕೆ, ತ್ರಿಜ್ಯನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ. ಅದಕ್ಕೆ ತ್ರಿಜ್ಯ 2 ಇಟ್ಕೊಂಡಿದ್ದೀನಿ. ವೃತ್ತದ ಹೊರಗೆ ಒಂದು ಬಾಹ್ಯ ಬಿಂದುವನ್ನು ಗುರುತಿಸ್ಕೊಳ್ಳೋಣ. ಅದಕ್ಕೆ ನ್ಯೂ ಪಾಯಿಂಟ್ ಟೂಲನ್ನು ತೊಗೊಳ್ತಾ ಇದ್ದೀನಿ. ನ್ಯೂ ಪಾಯಿಂಟ್ ಟೂಲಿಂದ ಬಾಹ್ಯ ಬಿಂದು B ಅನ್ನು ಗುರುತಿಸ್ಕೊಂಡಿದ್ದೀನಿ. ಈಗ ಎ ಇಂದ ಬಿಗೆ ಒಂದು ರೇಖೆಯನ್ನು ರಚಿಸೋಣ. ರಚಿಸೋದಕ್ಕೆ ಸೆಗ್ಮೆಂಟ್ ಟೂಲನ್ನು ತೊಗೊಳ್ತಾ ಇದ್ದೀನಿ. ಸೆಗ್ಮೆಂಟ್ ಟೂಲನ್ನು ತೊಗೊಂಡ್ಬಿಟ್ಟು ಎ ಇಂದ ಬಿಗೆ ಒಂದು ರೇಖೆನ ಎಳ್ದಿದ್ದೀನಿ ಈ ರೀತಿ. ಈ ರೇಖೆಯ ಮಧ್ಯಬಿಂದುವನ್ನು ಗುರುತಿಸ್ಕೊಳ್ಳೋಣ. ಮಧ್ಯಬಿಂದುವನ್ನು ಗುರುತಿಸ್ಕೊಳ್ಳೋದಕ್ಕೆ ನಾನು ಪಾಯಿಂಟ್ ಟೂಲ್ನಲ್ಲಿ ಮಿಡ್ ಪಾಯಿಂಟ್ ಟೂಲ್ ತೊಗೊಳ್ತಾ ಇದ್ದೀನಿ. ಮಿಡ್ ಪಾಯಿಂಟ್ ಟೂಲ್ನ ತೊಗೊಂಡು ಈ ರೇಖೆಯ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನನಗೆ ಮಧ್ಯಬಿಂದು ಕಾಣಿಸ್ತಾ ಇದೆ. ಈ ರೇಖೆಯ ಉದ್ದ ಎಷ್ಟಿದೆ? 8 ಸೆಂಟಿಮೀಟರ್ ಇದೆ. ಇಲ್ಲಿ ನೀವು ನೋಡ್ಬೋದು, ಅದು ಹೈಡ್ ಆಗಿದೆ. ಅದಕ್ಕೆ ಏನು ಮಾಡೋಣ, ನೇಮ್ ಆ್ಯಂಡ್ ವ್ಯಾಲ್ಯೂ ಕೊಡೋಣ.
ರೀನೇಮ್ ಮಾಡ್ಕೊತೀನಿ ಡಿ ಅಂತ, ದೂರ ಡಿಸ್ಟೆನ್ಸ್ ಅಂತ ಆಗುತ್ತೆ. ಓಕೆ, ಸರ್ಕಲ್ ಟೂಲ್ಸ್ನಲ್ಲಿ ನಾನು ಕಂಪಾಸ್ನ ತಗೊಂಡು ACಯನ್ನು ತ್ರಿಜ್ಯವಾಗಿ ಇಟ್ಕೊಂಡು ಸಿ ಬಿಂದುವನ್ನು ಕೇಂದ್ರ ಬಿಂದುವಾಗಿ ಇಟ್ಕೊಂಡು ವೃತ್ತನ ರಚಿಸಿದೆ. ಈಗ ಎರಡು ವೃತ್ತಗಳು ಛೇದಿಸಿದ ಬಿಂದುಗಳನ್ನು ಗುರುತು ಮಾಡ್ಕೊಳ್ಳೋಣ ಇಂಟರ್ಸೆಕ್ಟ್ ಟೂಲ್ ತಗೊಂಡು. ಈಗ ಛೇದಿಸಿದ ಬಿಂದುಗಳು ಸಿಕ್ತು. ಸ್ಪರ್ಶಕಗಳನ್ನು ರಚಿಸೋಣ. ಅದಕ್ಕೆ ಸೆಗ್ಮೆಂಟ್ ಟೂಲ್ನ ತಗೊಂಡ್ಬಿಟ್ಟು ಸ್ಪರ್ಶಕ BD ಹಾಗೂ ಸ್ಪರ್ಶಕ BEನ ರಚಿಸ್ಕೊತಾ ಇದ್ದೀನಿ. ಈ ರೀತಿಯಾಗಿ ಕಲರ್ ಕೂಡ ಮಾಡ್ಕೋಬೋದಾಗಿದೆ. ಈ ಸರ್ಕಲ್ನ ನಾವು ಹೈಡ್ ಮಾಡೋಣ. AD ಹಾಗೂ AE ತ್ರಿಜ್ಯನ ರಚಿಸ್ಕೊಳ್ಳೋಣ. AD ತ್ರಿಜ್ಯ BD ಸ್ಪರ್ಶಕಕ್ಕೆ ಲಂಬವಾಗಿರಬೇಕು. ಲಂಬವಾಗಿದೆ ಅನ್ನೋದನ್ನು ಹೇಗೆ ನೋಡೋಣ ಅಂದರೆ ಆ್ಯಂಗಲ್ ಟೂಲ್ನ ತಗೊಂಡು ಸ್ಪರ್ಶ ಬಿಂದುವಿನಲ್ಲಿ ಉಂಟಾದ ಕೋನ 90 ಡಿಗ್ರಿ ಇದೆನಾ ಅಂತ ನೋಡೋಣ. ಆ್ಯಂಗಲ್ BDA 90 degree ಇದೆ. ಅದೇ ರೀತಿ ಆ್ಯಂಗಲ್ AEB 90 degree ಇದೆ. ಇವೆರಡು ಸ್ಪರ್ಶಕಗಳು ಅನ್ನೋದು ಸಾಧಿಸ್ದಂಗಾಯಿತು. ಇದೇ ರೀತಿಯಾಗಿ ಬಾಹ್ಯ ಬಿಂದುವಿನಲ್ಲಿ ಉಂಟಾದ ಕೋನಗಳನ್ನು ಅಳತೆ ಮಾಡೋಣ. ಬಾಹ್ಯ ಬಿಂದುವಿನಲ್ಲಿ ಉಂಟಾದ ಈ ಎರಡು ಕೋನಗಳು ಸಮವಾಗಿದೆ. ಈಗ ಸ್ಪರ್ಶಕಗಳನ್ನು ಅಳತೆ ಮಾಡೋಣ. ಅದಕ್ಕೆ ನಾನು ಮೆಷರ್ಮೆಂಟ್ ಟೂಲ್ಸ್ನಲ್ಲಿ ಡಿಸ್ಟೆನ್ಸ್ ಆರ್ ಲೆಂತ್ ಟೂಲ್ನ ತೊಗೊಳ್ತಾ ಇದ್ದೀನಿ. BD ಸ್ಪರ್ಶಕ ಅಳತೆ ಎಷ್ಟಿದೆ? 7.75, 7.75 ಉದ್ದ ಇದೆ. ಅದೇ ರೀತಿ ಈ ಸ್ಪರ್ಶಕ BEನು ನೋಡೋಣ. ಸ್ಪರ್ಶಕ BD ಮತ್ತು ಸ್ಪರ್ಶಕ BE ಈ ಎರಡೂ ಸ್ಪರ್ಶಕಗಳು ಸಮವಾಗಿದೆ ಅಂತ ನಾವು ಸಾಧಿಸಿದ್ದೀವಿ. ಈಗ ತ್ರಿಜ್ಯನ ಹೆಚ್ಚು ಕಮ್ಮಿ ಮಾಡಿ ನೋಡೋಣ. ನೋಡಿ, ಸಮವಾಗಿದೆ. ಆಗಲೂ ಕೋನಗಳು ಮತ್ತು ಸ್ಪರ್ಶಕಗಳ ಉದ್ದ ಎರಡು ಸಮವಾಗಿದೆ. ಅದೇ ರೀತಿ ಬಾಹ್ಯ ಬಿಂದುವಿನಿಂದ ಕೇಂದ್ರ ಬಿಂದುವಿಗಿರುವ ದೂರವನ್ನು ಹೆಚ್ಚು ಕಮ್ಮಿ ಮಾಡಿ ನೋಡೋಣ. ಆಗಲೂ ಕೂಡ ಸಮವಾಗಿಯೇ ಇದೆ. ಈ ರೀತಿ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂಬುದನ್ನು ನಾವು ತೋರಿಸಿದ್ದೀವಿ. ನಿಮಗೊಂದು ಚಟುವಟಿಕೆ. ಎರಡು ಏಕಕೇಂದ್ರೀಯ ವೃತ್ತಗಳನ್ನು ರಚಿಸಿ ದೊಡ್ಡ ವೃತ್ತದ ಜ್ಯಾವು ಚಿಕ್ಕ ವೃತ್ತವನ್ನು ಸ್ಪರ್ಶಿಸಿದರೆ ಜ್ಯಾವು ಸ್ಪರ್ಶ ಬಿಂದುವಿನಲ್ಲಿ ಅರ್ಧಿಸಲ್ಪಡುತ್ತದೆ ಎಂಬುದನ್ನು GeoGebra ಟೂಲನ್ನು ಬಳಸಿ ಸಾಧಿಸಲು ಪ್ರಯತ್ನಿಸಿ. ಧನ್ಯವಾದಗಳು.